ನಮಸ್ತೆ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ. ನಾನು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹರಿದಾಡ್ತಿದೆ. ಯಾವ ವಿಚಾರ ಅಂತ ಈಗ ಎಲ್ಲರಿಗೂ ಅಷ್ಟಾಗಿ ಗೊತ್ತಿರುತ್ತೆ, ಯಾವ ವಿಚಾರದ ಬಗ್ಗೆ ನಾನಿಲ್ಲಿ ಮಾತಾಡೋಕೆ ಬಂದಿದ್ದೀನಿ ಅಂತ ಅಂದ್ಬಿಟ್ಟು. ಇದೇ ಥರ ವಿಚಾರದಲ್ಲಿ ನಾನು ಹೋದ ಚಾನಲಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದು ನನ್ನ ಕೊನೆ ವಿಡಿಯೋ ಅಂತ ಅನಿಸುತ್ತೆ ಆ ಯೂಟ್ಯೂಬ್ ಚಾನಲಲ್ಲಿ. ಇದೇ ವಿಚಾರಕ್ಕೇ ನಾನು ಒಂದು ಯೂಟ್ಯೂಬ್ ವಿಡಿಯೋ ಮಾಡಿ ಹಾಕಿದ್ದೆ.
ಆ ವಿಚಾರ ಏನು ಅಂತಂದರೆ, ಈಗ ಪದೇ ಪದೇ ಹೋದ ವೀಡಿಯೋದಲ್ಲಿ ಸಮೀರ್ MD ಒಂದು ವೀಡಿಯೋ ಮಾಡಾಕಿದ್ರು. ಅದು ಸಾಮಾಜಿಕ ಜಾಲತಾಣಗಳಲ್ಲಿ ಅತಿ ಹೆಚ್ಚು ವ್ಯೂಸ್ ಪಡೆದು ಅತಿ ಹೆಚ್ಚು ಕಾಂಟ್ರವರ್ಸಿಗೆ ಗುರಿಯಾಗಿತ್ತು. ಆಮೇಲೆ ಹೋದ ಸಲನೂ ಅವ್ರಿಗೆ ಸುಮಾರು ತೊಂದರೆ ಆಗಿತ್ತು.
ಈ ಸರಿನೂ ಕೂಡ.
ಆದ್ರೂ ಅದನ್ನೆಲ್ಲ ತಲೆಗೆ ಹಾಕೋದೇನೆ ಈಗ ಮತ್ತೊಂದು ವೀಡಿಯೋ ಮಾಡಿಬಿಟ್ಟಿದ್ದಾರೆ. ಅವೆಲ್ಲ ವೀಡಿಯೋ ನೀವು ನೋಡಿರ್ತೀರಿ, ಆದರೆ ಈಗಿನ ವೀಡಿಯೋ ಯಾರು ನೋಡಿದಾರೋ ಅಂದರೆ ಸುಮಾರು ಜನ ನೋಡಿದ್ದಾರೆ. ಅದ್ರಲ್ಲಿ ನೀವು ನೋಡಿಲ್ಲ ಅಂದರೆ ಹೋಗಿ ಫಸ್ಟು ಸಮೀರ್ MD ದೂತ ಚಾನಲಲ್ಲಿ ಬಿಟ್ಟಿದ್ದಾರೆ ವೀಡಿಯೋನ. ಫಸ್ಟ್ ಹೋಗಿ ಆ ವಿಡಿಯೋ ನೋಡಿ. ಆ ವಿಡಿಯೋದಲ್ಲಿ ಇಷ್ಟು ದಿನ ಏನು ಅಂತಂದರೆ, ಆ ದೊಡ್ಡ ಮನೆಯವರು ಅಂತೆ ಅವ್ರಿಗೆ ಸಾಕ್ಷಿ ಬೇಕಿತ್ತಂತೆ. ಆ ಸಾಕ್ಷಿ ಮುಚ್ಚಾಕಕ್ಕೆ ಎಷ್ಟೋ ಜನ ಸಾಯಿಸ್ಬಿಟ್ಟಿದ್ದಾರೆ ಆಲ್ರೆಡಿ. ಹಾಂ, ಈಗ ಸಾಕ್ಷಿ ಸಿಕ್ಕಾದ್ಮೇಲೆ ಆ ಹುಡುಕಿಯ ಸಾಕ್ಷಿ ಅಂದರೆ ಯಾವ ರೀತಿ ಅಂತ ಆಗ್ಬಿಟ್ಟಿದೆ ಅಂದರೆ, ಈ ಥರ ಕ್ರೈಮು ಸುಮಾರು ನಡೆದವೆ ಅಲ್ಲಿ. ಸುಮಾರು ನಡೆದ್ರೂ ಸುಮಾರು ಮುಚ್ಚೋಗವೆ. ಯಾಕಂದರೆ ಅದೇನು ದೈವ ಯಾವ ರೀತಿ ಇತ್ತು ಅಂತಂದರೆ, ನಮಗೇನು ಯೋಚನೆ ಬರ್ತಾ ಇರೋದು ಅಂತಂದರೆ, ಸೌಜನ್ಯ ಅನ್ನೋದು ಒಂದು ಶಕ್ತಿಯಾಗಿ ಪರಿವರ್ತನೆ ಆಗ್ಬಿಡದೆ. ಅದು ಶಕ್ತಿಯಾಗಿ ಪರಿವರ್ತನೆ ಆಗಿ ಪ್ರತಿಯೊಬ್ಬರಿಗೂ ನ್ಯಾಯ ಕೊಡಿಸ್ಬೇಕು ಅನ್ನೋ ಶಕ್ತಿಯಾಗಿ ಪರಿವರ್ತನೆಯಾಗಿ ಈಗ ತುಂಬ ಕಾಂಟ್ರವರ್ಸಿ ಆಗ್ಬಿಟ್ಟಿದೆ ಅದು.
ಅದಕ್ಕೂ ಮುಂಚೆ ಒಂದು ಹೇಳ್ತೀನಿ. ಈಗ ನಾನು ಹೇಳೋದು, ಈಗ ನಮ್ಮ ದೇಶದಲ್ಲಿ ಜನಗಳು ಯಾವ ರೀತಿ ಅಂದರೆ ಬದಲಾಗ್ತವ್ರೆ ಅಂತಂದರೆ, ಈಗ ಬೆಂಗಳೂರಲ್ಲಿ ಕನ್ನಡ ಅಕ್ಷರ ಹಾಕೋ ಬದಲು ಇಂಗ್ಲೀಷ್ ಅಕ್ಷರ ಹಾಕೋರೆ ಅಂತ ಅಂದ್ಬಿಟ್ಟು ಪ್ರತಿಭಟನೆ ಮಾಡ್ತೀರಾ ಅಲ್ವಾ? ಅದೇ ಜಾಗದಲ್ಲಿ ಕರ್ನಾಟಕದಿಂದ ತಮಿಳ್ನಾಡಿಗೆ ನಮ್ಮ ಕಾವೇರಿ ನೀರು ಬಿಡ್ತಾರೆ ಅಂತಂದ್ರೂ ನೀವು ಜಗಳ ಮಾಡ್ತೀರಾ, ಕಾಂಟ್ರವರ್ಸಿ ಮಾಡ್ತೀರಾ, ಪ್ರತಿಭಟನೆ ಮಾಡ್ತೀರಾ, ಸ್ಟ್ರೈಕ್ ಮಾಡ್ತೀರಾ, ಬಸ್ಗಳಿಗೆ ಕಲ್ಲು ಹೊಡಿತೀರಾ, ಅಷ್ಟು ಜೋರು ಎದ್ದಿ ಸುದ್ದಿ ಮಾಡ್ತೀರಾ. ತಮಿಳ್ನಾಡವ್ರಿಗೆ ಬಿಡಬಾರ್ದು ನೀರು, ತಮಿಳ್ನಾಡು. ಆಫ್ಟರ್ ಆಲ್ ಕುಡಿಯೋ ನೀರಿಗೆ ಬೆಲೆ ಒಂದು ಹೆಣ್ಣಿಗೆ, ನಿನ್ನ ಎತ್ತಿ ಹೊತ್ತಿ ಸಾಕಿ ಸಲುಗ್ದೊಳಗೆ ಇಷ್ಟುದ್ದ ಬೆಲೆ ಇಲ್ಲ ಒಂದು ಹೆಣ್ಣು ಅಂದ್ರೆ ಒಂದು ಹೆಣ್ಣು ಮಗು ಜೀವಕ್ಕೆ. ಅದೇ ಜಾಗದಲ್ಲಿ ನಿನ್ನ ಒಂದು ಹೆಣ್ಮಗು ಅನ್ನೋದೊಂದು ಇದ್ದಿದ್ರೆ, ನಿನಗೆ ಆ ಅನುಭವ ಆಗಿದ್ದಿದ್ರೆ, ನಿನಗೆ ಒಂದು ಹೆಣ್ಣು ಅನುಭವಿಸಿದ ನೋವು ನಿನಗೆ ಗೊತ್ತಾಗಿದ್ದಿದ್ರೆ ಅದ್ರ ಬಗ್ಗೆ ನಿನ್ಗೆ ಅರಿವಾಗ್ತಿತ್ತು ಅಲ್ವಾ? ಸುಮಾರು ವಿಚಾರಗಳಲ್ಲಿ ನಮ್ಮ ಜನಗಳು ಬೇರೆ ಬೇರೆ ರೀತಿಲೆಲ್ಲ ಕಾಂಟ್ರವರ್ಸಿ ಮಾಡ್ತೀರಾ. ಅದೇ ಒಂದು ಹೆಣ್ಣುಗೆ ಈ ರೀತಿ ಅನ್ಯಾಯ ಆಗೈತೆ ಅಂತಂದ್ರೆ ಯಾರು ಕೂಡ ಕಿವಿಗೆ ಹಾಕೊಳ್ಳಲ್ಲ.
ಅದು ತಪ್ಪೇನಾಗಿದ್ದು ಅಂತಂದರೆ, ಆ ಮೂಮೆಂಟಲ್ಲಿ ನಡೆದಾಗ ಆ ಪೊಲೀಸೇ ಆಗಲಿ, ಇನ್ನೊಬ್ರು ಮತ್ತೊಬ್ಬರು ಯಾರೇ ಆಗಲಿ, ಆ ಹೆಣ್ಣು ಮಗು ಒಂದು ಹೆಣ್ಣು ಮಗು ಅಲ್ಲ, ನನ್ನ ತಾಯಿನೋ ನನ್ನ ಅಕ್ಕನೋ ನನ್ನ ತಂಗಿನೋ ನನ್ನ ಮಗಳೋ ಅನ್ನೋ ರೀತಿ ಅದೊಂದು ಇಮ್ಯಾಜಿನ್ ಮಾಡ್ಕೊಂಡು ಈ ಒಂದು ಹೆಣ್ಣು ಆತ್ಮಕ್ಕೆ ಒಂದು ನ್ಯಾಯ ದೊರಕಿಸ್ಬೇಕು ಅನ್ನೋ ಯೋಚನೆ ಇದ್ದಿದ್ದಿದ್ರೆ ಆ ವಿಚಾರ ಇಲ್ಲಿವರೆಗೂ ಯಾವತ್ತೂ ಬರ್ತಿರ್ಲಿಲ್ಲ. ದೊಡ್ಡ ಮನೆಯವರು ಅವತ್ತೇ ಮಣ್ಣಿಗೆ ಮಣ್ಣಾಗೋರು. ಅದೇನು ಅಂತಂದರೆ, ಈ ಪ್ರಪಂಚನೇ ಅಷ್ಟು. ದುಡ್ಡು ಮುಂದೆ ಏನು ಬೇಕಾದ್ರೂ ಖರೀದಿ ಮಾಡ್ಬೋದು, ಮನುಷ್ಯನ್ನೂ ಖರೀದಿ ಮಾಡ್ಬೋದು.
ಅಯ್ಯೋ, ಅದಕ್ಕೂ ಮುಂಚೆ ಇವಾಗ ಚಿನ್ಮ ಯಾವ ರೀತಿ ಆಗೈತೆ ಅಂತಂದ್ರೆ, ನನಗೆ ಯಾವುದೋ ಒಂದು ವಿಡಿಯೋ ನೋಡಿದ್ದು ನಾನು.
ಈ ಜಗತ್ತು ನಡೀತಾ ಇರೋದೇ ದುಡ್ಡಿಂದ.
ಈಗ ಟಿವಿಗಳಲ್ಲಿ ಬರುತ್ತಲ್ಲಪ್ಪ, ಬಿಗ್ ನ್ಯೂಸ್, ಬ್ರೇಕಿಂಗ್ ನ್ಯೂಸ್ ಅಂತ ಬರುತ್ತಲ್ಲಪ್ಪ, ಅಂಥವ್ರಿಗೆಲ್ಲಾನು ಕೂಡ ಲಂಚ ಕೊಟ್ಟಿ ಆ ಶೋ ಹಾಕಬಾರ್ದು ಅಂತಾನೆ ಅಲ್ಲ ನಾನ್ ಹೇಳೋದು.
ನಮಗೆ ಯೋಚನೆ ಏನು ಅಂತಂದ್ರೆ,
ಇವಾಗ ದರ್ಶನ್ ಸರ್ ಒಂದು ಬಟ್ಟೆ ಚೇಂಜ್ ಮಾಡಿದ್ರು, ಇಲ್ಲ ಒಂದು ಕೋಪದಿಂದ ನಡ್ಕೊಂಡು ಹೋದ್ರು, ದರ್ಶನ್ ಸರ್ರೇ ಅಂತಲ್ಲ, ಯಾರೇ ಆಗಿದ್ರು ಅಷ್ಟೇ, ಒಂದ್ ಕಡೆ ಒಂದ್ ಕಳ್ತನ ನಡೀತೋ ಇಲ್ಲ ಒಂದ್ ಕಡೆ ಏನೋ ಏನೋ ಒಂದ್ ಆಯ್ತು ಅನ್ನೋದ ನೀವು 16 ಸರಿ ಸುಮ್ಗೆ ಹಾಕ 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 ಉಜ್ಜಾಡ್ತಾನೆ ಇರ್ತೀರ ಟಿವಿ ಚಾನೆಲ್ಗಳಲ್ಲಿ ನ್ಯೂಸ್ಗಳನ್ನ.
ಟಿವಿ ನ್ಯೂಸ್ಗಳು, ನ್ಯೂಸ್ ಚಾನಲ್ಗಳು ಎಷ್ಟು ಕುಲ್ಗೆಟ್ಟೋಗವೆ ಅಂತಂದ್ರೆ, ಇವತ್ತು ಬೇಕಾಗಿರೋದು ಏನೂ ತೋರಿಸ್ತಾ ಇಲ್ಲ ಅವರು, ಏನೂ ತೋರಿಸ್ತಾ ಇಲ್ಲ.
ಅವ್ರು
ಅವ್ರಿಗೆ ಮೇನ್ ಆಗ್ಬೇಕಾಗಿರೋದು TRP, TRP, TRP. ಒಂದು ಹೆಣ್ಣು ಮಗು ಮನೇಲಿ ಹತ್ಯೆ ಬೇಕಾದ್ರೆ ಅವ್ರ ಮನೇಲಿ ಮಾಡಿದ್ರು ಅವ್ರು ಅದ್ರ ಬಗ್ಗೆ ಚಿಂತೆ ಮಾಡಲ್ಲ, ಬೇರೆಯವ್ರ ಮನೆ ಬಗ್ಗೆ ನಿಂತ್ಕೊಂಡು ವಿಡಿಯೋ ಮಾಡ್ತಾರೆ. ಆ ರೀತಿ ಅವ್ರಿಗೆ ಬೇಕಾಗಿರೋದೇ TRP. ಸೆಲೆಬ್ರಿಟಿಗಳು ಒಂದ ಮಾಡಿದ್ರು TRP, ಬಾತ್ರೂಮ್ಗೆ ಹೋದ್ರು TRP, ತಿಂದ್ರು TRP, ಎಲ್ಲದಕ್ಕೂ ಬರೀ ಅದನ್ನೇ ಅದನ್ನೇ ಹಾಕೊಂಡು ಉಜ್ಜಾಡಿ ಸಿನಿಮಾ ಅದು ಇದು.
ಅವ್ರು ತಿಂದ್ರು ಕುಡಿದ್ರು
ಸಿನಿಮಾ ಅಲ್ಲ ಮುಖ್ಯ, ನಮಗೆ ಬೇಕು ಸಿನಿಮಾ ಅಂದರೆ ಮನರಂಜನೆ. ಅದು ಏನು ಅಂತಂದರೆ ಈ ಸಿನಿಮಾ ಇವೆಲ್ಲ ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆ ತಂದುಕೊಟ್ಟವೆ, ಅವು ನಮ್ಗೆ ಬೇಕು, ಅವಿಲ್ಲ ಅಂತಲ್ಲ.
ಅದು ಒಂದು ಸೆಕೆಂಡ್ರಿ. ನಾನ್ ಹೇಳೋದು ಏನು ಅಂತಂದ್ರೆ,
ಆದರೆ ನಮ್ಮ ಕರ್ನಾಟಕದಲ್ಲಿ ಮುಖ್ಯವಾಗಿ ಆದ್ಯತೆ ಕೊಡೋದು ಹೆಣ್ಣು ಮಕ್ಕಳಿಗೆ. ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಯ್ತದೆ ಅಂದಾಗ ಒಂದು TV channel ಆದರೂ, ಒಂದು ಚಾನಲ್ಲು ಅವ್ರ ಯೋಗ್ಯತೆಗೆ ಏನು ಏನು ಹೇಳೋಕ್ಕೂ ಮನಸ್ಸೇ ಆಯ್ತಲ್ಲ. ಯಾಕಂದ್ರೆ ಅಷ್ಟು ಕಚ್ಚಡ ಆಗ್ಬಿಟ್ಟೈತೆ TV ಚಾನಲ್ಗಳು. ನಾವು ಇವಾಗ TV on ಮಾಡೋದು ಅಂತಂದ್ರೆ ಏನು ವಿಚಾರ ಏನು ಸಿಗಲ್ಲ.
ನಾವ್ ಯಾವತ್ತೂ ಅಷ್ಟಪ್ಪ, ನಾವ್ ಈ ತರ ಸುದ್ದಿಗಳಿಂದ ಬಂದಾಗಿಂದ ಒಂದು ಸರಿನೂ ನಾವ್ ನ್ಯೂಸ್ ಚಾನೆಲ್ ಹಾಕಿ ನಾವ್ ನೋಡ್ದವ್ರೇ ಇಲ್ಲ ಇಲ್ಲಿವರ್ಗುನು.
ಇಲ್ಲ ರಾಜಕೀಯ ಇಲ್ಲ, ಇಲ್ಲ ರಾಜಕೀಯ, ಇಲ್ಲ ಸಿನಿಮಾ, ಇಲ್ಲ ಬೇರೆದು ಬೇರೆದು ಚೆನ್ನಾಗಿ ತೋರಿಸ್ತಾರೆ ಅಂತ. ಟಾಟಾ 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 ಕಂಪ್ನಿ ಓನರು ಅವರೇ ತೀರೋದಾಗ ಒಂದು TV ಚಾನಲಲ್ಲಿ ಅವ್ರದ್ದು ಒಂದು ಒಂದು ಏನು ಒಂದು ಸಾವಿನ ಸುದ್ದಿನೂ ಕೂಡ ನಾವು ನೋಡಲಿಲ್ಲ.
ಸುದ್ದಿನೂ ಕೂಡ ಬಂದಿಲ್ಲ.
ಎಷ್ಟು ದಾನ ಮಾಡಿದ್ದಾರೆ ಅವರು. ನಮ್ಮ ಭಾರತಕ್ಕೆ ಕೊರೋನಾ ಬಂದಾಗ ಪೂರ್ತಿ ಆಸ್ತಿನೇ ಮುಂದಿಟ್ಟು ಅವರು ನನಗೆ ನಮ್ಮ ಜನ ಮುಖ್ಯ, ನನ್ನ ಆಸ್ತಿ ಅಲ್ಲ ಅಂತ ಬಿಟ್ಕೊಟ್ಟವ್ರು. ಅಂತ ಪುಣ್ಯಾತ್ಮಂದೇ ಒಂದು ದಿನ ಟಿವಿಲಿ ತೋರಿಸ್ತಿಲ್ಲ. ಅವತ್ತು ಪೂರ್ತಿ ನಾನು ನೋಡಿದ್ದೀನಿ ಪ್ರತಿಯೊಂದು ಚಾನಲ್, ಯಾವ ಚಾನಲಲ್ಲೂ ನಮ್ಮ ಟಾಟಾ ಕಂಪ್ನಿ ಓನರ್ ಅವ್ರದ್ದು ಒಂದು ವಿಡಿಯೋ ಬಿಡ್ತಲ್ಲ ಅಂತಂದರೆ ಎಷ್ಟು ಎಷ್ಟು ನೀಚವಾಗ್ಬಿಟ್ಟೈತೆ ಅಂದರೆ ನಮ್ಮ TV ಚಾನಲ್ಗಳು. ಅಲ್ಲೇ ಗೊತ್ತಾಗೋಯ್ತು ನಮಗೆ. ಅದಕ್ಕೆ ನಾವು ನಾವು ಹೇಳ್ಬೇಕು ಅಂತಂದರೆ ನಾವು ಡಿಶ್ ಹಾಕ್ಸೋದನ್ನೇ ಬಿಟ್ಬಿಟ್ಟಿದೀವಿ, ಉಪಯೋಗ ಇಲ್ಲ.
ಎಲ್ಲಾರು ಅಷ್ಟೇ.
ಇವಳು ಧಾರಾವಾಹಿ ಯಾಕೆ ನೋಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ, ಅದು ಯಾಕೆ ಏನೋ ನೋಡಬೇಕು ಹೆಣ್ಮಕ್ಳಿಗೆ ಆಸೆ ಅಂತ ಹಾಕ್ಸ್ತೀನಿ. ಅದು ಬಿಟ್ಟರೆ ನಾನು ಒಂದಿನನೂ ಯಾವ TV channel ಯಾರು ಇದ್ರ ಬಗ್ಗೆ, ಟಾಟಾ ಅವ್ರ ಬಗ್ಗೆನೇ ಆಗಿರಲಿ, ಇಲ್ಲ ಸೌಜನ್ಯ ಬಗ್ಗೆ ಆಗಿರಲಿ, ಯಾವುದ್ರಲ್ಲೂ ಇಲ್ಲ.
ಹುಬ್ಬಳ್ಳಿ ನೇಹ.
ಅಲ್ಲ, ದುಡ್ಡು ಕೊಟ್ಟು ಖರೀದಿ ಮಾಡ್ತಾರೆ ಮಾಡ್ತಾರೆ ಅಂತಾರೆ. ಅಲ್ಲ, ದುಡ್ಡಿಗೆ ಅಷ್ಟೊಂದು ಪ್ರಾಮುಖ್ಯತೆ ಕೊಟ್ಟವರು ನಿಮ್ಗೆ ಯಾಕೆ ಹೆಂಡ್ತಿ, ಮಕ್ಕಳು, ತಂದೆ ತಾಯಿ ಏನಕ್ಕೆ?
ಮನ್ಷನ್ಗೆ
ಏನಕ್ಕೂ ಬೇಡ.
ಮುಂದೊಂದ್ ದಿನ ನಮ್ಗುಟ್ಟೋ ಮಕ್ಳು ಹೆಣ್ಣಾದ್ರೂನು ನಮ್ಗೊಂದ್ ಭಯ ಇರುತ್ತೆ.
ಹ್ಞೂ, ಅಲ್ಲ ಆಯಿತು, ಈಗ ಆ ಲೆಕ್ಕಾಚಾರಕ್ಕೆ ಬರ್ತೀನಿ. ಅದೇ ದೊಡ್ಡ ಮನೆಯವರು ಹಾಂ ನಿನಗೆ ದುಡ್ಡು ಕೊಟ್ಬಿಟ್ಟು ನಿನ್ನ ಹೆಂಡ್ತಿನ ಕರ್ಕೋಗಿ ಜೊತೆಗೆ ಇಟ್ಕೊಂಡ್ರೆ ನೀನು ಒಪ್ಕೋತೀಯಾ? ಇಲ್ಲ ನಿನ್ನ ಮಗಳೋ ನಿನ್ನ ತಾಯಿನೋ ಜೊತೆಗೆ ಕರ್ಕೊಂಡೋಗಿ ಮಡಿಕೊಂಡ್ರೆ ನೀನು ಒಪ್ಕೋತೀಯಾ? ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ಅದೇ ರೀತಿ ಆ ಒಂದು ಹೆಣ್ಮಗುನು ಬೇರೆ ತಂದೆ ತಾಯಿ ಅಣ್ಣ ತಮ್ಮದಿರನ್ನ ಹೊಂದಿರುತ್ತೆ. ಅದೇ ಮನೋಭಾವ ಇಟ್ಕೊಂಡು ಹೆಣ್ಣಿಗೆ ನ್ಯಾಯ ಕೊಡಿಸ್ತೇನೆ ಇದುವರೆಗೂ ಎಳ್ಕೊ ಬಂದವರಲ್ಲ. ನ್ಯಾಯ ಸಿಕ್ಕರು ಈಗ ಬಿಟ್ಟಿಲ್ಲ.
ಎಷ್ಟೋ ವರ್ಷ, ಎಷ್ಟೋ ವರ್ಷ.
ನ್ಯಾಯ ಸಿಕ್ಕರು ಈಗ ಸಾಕ್ಷಿ ಸಮೇತ ಪ್ರೂವ್ ಆದ್ರೂ ಸಮೀರು ಈ ಒಂದು ವಿಡಿಯೋ ಮಾಡಿರೋದಕ್ಕೆ ಅವನಿಗೆ ಅರೆಸ್ಟ್ ವಾರೆಂಟ್ ಕಳಿಸಿದ್ದಾರೆ. ಯಾಕೆ?
FIR ದಾಖಲೆನೂ ಕೂಡ ಹಾಕೋರೆ ಈ ಸರಿ.
ಅದು ಎಲ್ಲಿಂದ ಬಂದಿರೋದು? ಧರ್ಮಸ್ಥಳದಿಂದ ಬಂದಿರೋದು. ಅಲ್ಲ, ಸೌಜನ್ಯ ಕೇಸ್ನ ಕೈ ತಗೊಳ್ಳಿ ಅಂದಾಗ ಸಾಕ್ಷಿಗಳನ್ನೆಲ್ಲ ನಿರ್ನಾಮ ಮಾಡಿಬಿಟ್ಟು ಈಗ ಅಲ್ಲಿಂದ ಹೆಂಗ್ ನೋಟಿಸ್ ಬಂತು ಇದಕ್ಕೆ? ಅಷ್ಟೊಂದು ತಿಳಿದಿರೋರು ಅವಾಗಲೇ ಮುಗಿಸ್ಬೋದಿತ್ತಲ್ಲ ಸೌಜನ್ಯ ಕೇಸ್ನ. ಹಾಂ, ಈಗ ಇವ್ನು ವಿಡಿಯೋ ಮಾಡ್ದ ಅಂದ್ರೆ ಯಾಕೆ ನಿಮ್ಮ ಬುಡಕ್ ಬತ್ತು ಅಂತನಾ? ಹಾಂ, ನಿಮ್ಮ ಬುಡಕ್ಕೆ ಅಷ್ಟು ಸುಲಭವಾಗಿ ಬೆಂಕಿ ಬಿದ್ದುಬಿಟ್ರೆ ನಿಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ. ಅದೇ ಬೇರೆಯವ್ರ ಹೆಣ್ಮಕ್ಳನ್ನ ಬೆಂಕಿ ಹಚ್ಚಿ ಸುಟ್ಟಾಗ ನಿಮಗೆ ಆರಾಮಾಗಿ ಖುಷಿ ಖುಷಿಯಿಂದ ಕುಣಿತೀರಿ. ಹೆಣ್ಣಿಗೆ ಕರ್ನಾಟಕದಲ್ಲಿ ಮೊದಲನೇ ಆದ್ಯತೆ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಕೊಡ್ತಾರೆ. ಕುಡಿಯೋ ನೀರು ಕಾವೇರಿ ಹೆಣ್ಣು, ನಮ್ಮ ಭೂಮಿ ತಾಯಿ ಹೆಣ್ಣು, ನಮ್ಮ ಮಡದಿ ಹೆಣ್ಣು, ನಮ್ಮ ಅಕ್ಕ ತಂಗಿರು ಅಮ್ಮ ಎಲ್ಲ ಹೆಣ್ಣು. ನಾವು ಹೆಣ್ಣಿಲ್ದೇ ನಾವೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ಗಂಡಿಂದ ಹೆಣ್ಣಿದ್ರೆ ಪರಿಪೂರ್ಣ. ಅಂತ ಹೆಣ್ಣನ್ನೇ ಇವರು ನೀಚ ಕೃತ್ಯವಾಗಿ ಮಾಡಿ ಅದಕ್ಕೆ ನ್ಯಾಯ ಅದು ಈಗಿಂದ 14 ವರ್ಷ, 14 ವರ್ಷದಿಂದ ನ್ಯಾಯ ಸಿಗ್ತದೆ ಸಿಗ್ತದೆ ನಮಗೆ ಗೊತ್ತಾಗೋಯ್ತು. ಸೌಜನ್ಯ ಅನ್ನೋದು ಒಂದು ಹೆಣ್ಣಲ್ಲ, ಅದೊಂದು ಶಕ್ತಿ ಅಂತ ಪರಿವರ್ತನೆ ಆಗ್ಬಿಟ್ಟೈತೆ. ಅದಕ್ಕೆ ಅದು ಪದೇ ಪದೇ ಕೆತ್ಕಿ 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 ಎಲ್ಲದಕ್ಕೂ ಸೇರಿ ಒಂದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಇದುವರೆಗೂ ಕಠಿಣವಾಗಿ ಪರಿಶ್ರಮ ಪಡ್ತೈತೆ. ಆ ಪರಿಶ್ರಮಕ್ಕೆ ನಾವು ಬೆಂಬಲವಾಗಿ ನಿಲ್ಲಬೇಕು. ಯಾಕಂತಂದರೆ ಇವತ್ತು ನಾವು ಕರ್ನಾಟಕ ಜನತೆ, ಯಾಕಂದರೆ ನಮ್ಮ ಕರ್ನಾಟಕ ಯಾವ ರೀತಿ ಬೆಳವಣಿಗೆ ಆಗೈತೆ ಅಂತಂದರೆ ಬೇರೆ ಕಡೆಯಿಂದ ಕರ್ನಾಟಕ ಸರಿ ಅಂತಾರೆ, ಅದನ್ನು ನಾವೇ ಕೈಯಾರೆ ಹಾಳು ಮಾಡ್ಕೋಕೆ ಹೋಗ್ಬಾರ್ದು. ಏನು ಹೇಳೋದು ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲ
ಇಲ್ಲಿ ಯಾವ ರೀತಿ ಅಂತಂದ್ರೆ ಚಿನ್ನಿಮ, ಈಗ ಸಮೀರ್ ಅವರು ಒಂದು ಕೇಸ್ನ ತಗೊಂಡು ಅದನ್ನ ನ್ಯಾಯ ಕೊಡಿಸ್ಬೇಕು ಅಂತ ಅನ್ಬಿಟ್ಟು ಅವ್ರು ಹೋದ್ರು.
ಅವನು ಮಾಡೋ ಅವಶ್ಯಕತೆ ಏನೈತೆ?
ಇವಾಗ ನಾನ್ ಹೇಳೋದು, ಅವ್ರು ಒಂದು ಕೇಸ್ ತಗೊಂಡಿದ್ದಕ್ಕೆ ಇವಾಗ ಸಾವಿರಾರು ಜನಕ್ಕೆ ಹೆಣ್ಣಿಗೆ ಅನ್ಯಾಯ ಆಗಿರೋದು ಅದನ್ನು ಕೂಡ ಈಚೆಗೆ ಬರ್ತದೆ.
ಈಚೆಗೆ ಬರ್ತದೆ.
ಅವರು ಈಗ ರೀಸೆಂಟ್ ಆಗಿ 2 ದಿನದ ಹಿಂದೆ ಒಂದು ವಿಡಿಯೋ ಮಾಡಿ ಹಾಕಿದ್ರಲ್ಲ, ಆ ವಿಡಿಯೋ ಮಾಡಾದ್ಮೇಲೆ ಪಟ್ ಅಂತ FIR.
ಅವ್ರು ಬುಡಕ್ ಬಿದ್ದರೆ ಆಟೋಮೆಟಿಕ್ಕಾಗಿ FIR ಬರುತ್ತೆ.
ಒಬ್ಬ ಯೂಟ್ಯೂಬರು ಅಂದ್ರೆ ಆಬ್ವಿಯಸ್ಲಿ ನಿಮಗ್ ಗೊತ್ತಿರುತ್ತೆ ಯಾವ ಯೂಟ್ಯೂಬರ್ ಬಗ್ಗೆ ನಾ ಮಾತಾಡ್ತಿರ್ತೀನಿ ಅಂತ.
ನಾವು ಹೆಸರು ಹೇಳೋಕ್ಕಾಗಲ್ಲ.
ಅವ್ರಿಗೆ 1.5 ಲಕ್ಷದಿಂದ 2 ಲಕ್ಷ, 2.5 ಲಕ್ಷದ ಗಂಟ ದುಡ್ಡು ಕೊಟ್ಟಿರೋದಿಕ್ಕೇನೆ ಕೂಡ ಸಮೀರ್ ಅವ್ರಿಗೆ ಬಾಯಿಗೆ ಬಂದಂಗ್ ಮಾತಾಡಿರ್ತಾರೆ, ನೀನ್ ಬೇರೆ ಧರ್ಮದವರು.
ನಮ್ಮ ಧರ್ಮನೇ ನಾವು ಬಿಟ್ಕೊಡಲ್ಲ ಅಂದಮೇಲೆ ನಮ್ಮ ಮನೆ ಹೆಣ್ಮಕ್ಳನ್ನ ನಾವು ಯಾವ ರೀತಿ ಬಿಟ್ಕೊಡ್ಬೇಕು?
ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ನಾವು ಅದೇ ಅವ್ರಿಗೆ ಅದೇ ತರ ಪಾಯಿಂಟ್ ಆಗ್ತಾ ಇರೋದು ನಾವು.
ಯಾವ ರೀತಿ ಬಿಟ್ಕೊಡ್ಬೇಕು?
ಈಗ ನೀನ್ ಧರ್ಮದ ಬಗ್ಗೆ ಮಾತಾಡ್ದೆ, ಯಾಕೆ ಒಂದ್ ಹೆಣ್ಣು ಕೂಡ ಧರ್ಮ ಅಲ್ವಾ ನಿಮ್ಗೆ?
ಹೆಣ್ಣು ನಿನ್ ತಾಯಿ ಮರೆಯ ಅಂತ ಹೆಣ್ಣಿಗೆ ಅನ್ಯಾಯ ಆದ್ಮೇಲೆ
ಯಾವ ರೀತಿ ಮಾತಾಡಿರೋದು ಅಂತಂದ್ರೆ ಚಿನ್ನಿಮಾ, ನೀನು ಬೇರೆ ಧರ್ಮದವನು, ನೀನ್ ಯಾವ ರೀತಿ ಧರ್ಮಸ್ಥಳದ ಬಗ್ಗೆ ಕೆಟ್ಟದಾಗ ಏನ್ ಕೆಟ್ಟದಾಗ ಮಾತಾಡಿದ್ರು ಅವರು?
ಏ ದೇವ್ರೇ ಅನ್ನೋದು ಧರ್ಮ ನೋಡ್ದೇನೆ ಅವ್ರ ಕೈಯಲ್ಲಿ ಮಾಡಿಸ್ತವ್ರೆ ಅಂದ್ರೆ ತಿಳ್ಕೊಳ್ಳಿ, ನಮ್ಮವ್ರಿಗೆ ಯಾರಿಗೂ ಮಾಡಕ್ ಧೈರ್ಯ ಇಲ್ಲ ಅಂತ ಆ ಧರ್ಮದಿಂದ ಬಂದು ಇಲ್ಲಿ ವಿಡಿಯೋ ಮಾಡ್ತಾ ಇರೋದು.
ಒಂದೇಳ
ಧರ್ಮ ಮುಖ್ಯ ಆಗಲ್ಲ, ನ್ಯಾಯ ಮುಖ್ಯ ಆಗುತ್ತೆ.
ಯಾರು ಮಾಡ್ದೇ ಇರೋ ಕೆಲ್ಸ ಪಾಪಚೆ ಬೇರೆ ಧರ್ಮದವ್ರು ಅನ್ನೋದು ಅವ್ರು ನೋಡದಂತೆ ನಮ್ಮ ಧರ್ಮಕ್ಕೆ ನ್ಯಾಯ ಕೊಡಿಸ್ತವ್ರೆ. ಅಂತವ್ರಿಗೆ ನೀವು ಅಯ್ಯೋ ಅಂತ ಅನಿಸ್ತಿರಲ್ಲ, ನಿಮಗ್ ನಿಜವಾಗ್ಲೂ ಮನುಷ್ಯತ್ವ ಅನ್ನೋದೊಂದ್ ಇದ್ಯಾ ನಿಮ್ಗೆ? ನಿಜವಾಗ್ಲೂ ನಿಮಗ್ ಮನುಷ್ಯತ್ವ ಅನ್ನೋದೊಂದ್ ಇದ್ಯಾ?
ನಾವು ಕೇಳ್ಕೊಳ್ಳೋದು ಇಷ್ಟೇ, ಏನು ಅಂತಂದ್ರೆ
ನಾವೇನೋ ಇಲ್ಲಿ ಬಾಯಿ ಹರ್ಕೊಂಡು ನಮ್ ಗಂಟ್ಲು ನೋಯಿಸ್ಕೊಂಡು ಬಾಯಿ ನೋಯಿಸ್ಕೊಂಡು ನಾವ್ ಮಾತಾಡ್ತೀವಿ.
ಏನ್ ಮಾತಾಡ್ಬೋದು
ಆದ್ರೆ ನಮ್ಮ ಜನಗಳು ಯಾವ ರೀತಿ ಆಯ್ತದೆ ಅಂತಂದ್ರೆ, ಓದ್ ವಿಡಿಯೋ ಅದೇ ಹೇಳದ್ನಲ್ಲ, ಓದ್ ವಿಡಿಯೋ ಸಮೀರ್ ಅವರು ಮಾಡಿದಾಗ ಏನಾಯ್ತು, ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹರ್ದಾಡ್ತು, ತಿರ್ಪನ ಕಾಣೆ ಆಯ್ತು.
ನಮ್ಮ ಈಗ ಕಾಣೆ ಆಯ್ತು,
ಇವಾಗ ಮತ್ತೆ ಬಂತು ತಿರ್ಪನ ಶುರು.
ತಿರ್ಪಣ ಬಿಟ್ರು, ತಿರ್ಪಣ ಶುರು ಆಯ್ತು. ಇದು ಯಾವಾಗ ಕಾಣೆ ಆಯ್ತು?
ಏನಿದ್ರು ಟ್ರೆಂಡ್ಗೋಸ್ಕರ ಅಷ್ಟೇನೆ.
ಇದು ಏನು ಅಂತಂದ್ರೆ, ಇದು ಕಾಣೆ ಆಗೋ ಮುಂಚೆನೆ ಈಗ ಸಿಕ್ಕಿರೋ ಸಾಕ್ಷಿನ ಮುಂದೆ ಇಟ್ಕೊಂಡು ಎಲ್ಲ ಪ್ರತಿಯೊಂದನ್ನು ಅಗಸಿ ಬುರುಡೆಗಳು ತೆಗೆದು, ಆ ಸ್ಕೆಲಿಟನ್ಗಳು ತೆಗೆದು ನ್ಯಾಯ ಸಿಕ್ಕಿದ್ರೆ ಇನ್ನೊಂದು ಸಲ ಈ ವಿಚಾರದ ಬಗ್ಗೆ ಸುದ್ದಿನೇ ಬರಲ್ಲ. ಸಾಕ್ಷಿ ಸಿಕ್ಕೈತೆ, ಯಾವುದೇ ಕಾರಣಕ್ಕೂ ನಿರ್ನಾಮ ಆಗೋಕ್ ಮಾತ್ರ ಬಿಡಬೇಡಿ.
ಇಲ್ಲಿ ನಿಮ್ ಮುಂದೆನೆ ನಾನು ಏನು ಗೊತ್ತಾ, ಒಂದು
ನಮ್ಮೆಲ್ಲ ಕನ್ನಡಿಗರಿಗೆ ನಾವು ಇದನ್ನೇ ಬೆಳ್ಕೊಳ್ಳೋದು ಏನಂತಂದ್ರೆ, ನಾವೆಲ್ಲ ಏನ್ ಅನ್ಕೊಂಡಿದೀವಿ ಅಂತಂದ್ರೆ,
ಈ ಕೇಸ್ ಏನಾದ್ರು ನಿಜವಾಗ್ಲೂ ಗೆದ್ದುಬಿಟ್ರೆ, ಈ ಕೇಸ್ ಏನಾದ್ರು ನಿಜವಾಗ್ಲೂ ಗೆದ್ದುಬಿಟ್ರೆ, ನಾನ್ ನಂಬಿರೋ ತಾಯಿ ಮದ್ದೂರಮ್ಮ ಅವಳಲ್ಲ, ಅವಳ ಸನ್ನಿಧಾನಕ್ಕೆ ಹೋಗಿ ನಾನು ನೆಲದಲ್ಲಿ ಊಟ ಮಾಡ್ತೀನಿ ಬೇಕಾದ್ರೆ. ಈ ಕೇಸ್ ಏನಾದ್ರು ಗೆದ್ದಿದ್ರೆ, ಅವಳಿಗೆ ನ್ಯಾಯ ಸಿಕ್ಕಿದ್ರೆ. ಯಾಕಂತಂದ್ರೆ ನಾವು ಒಂದು ಅಕ್ಕನೋ ತಂಗಿನೋ ಒಂದು ಭಾವದಲ್ಲಿ ಪ್ರತಿಯೊಂದು, ಈಗ ಕೆಲವೊಬ್ರು ಏನಂತಾರೆ, ಹೆಣ್ಣಿಗೆ ಎಣ್ಣೆ ಶತ್ರು ಅಂತಾರೆ. ಒಂದ್ ಹೆಣ್ಣಿನ ಕಷ್ಟ ಒಂದ್ ಎಣ್ಣೆ ಅರ್ಥ ಮಾಡ್ಕಕ್ ಸಾಧ್ಯ.
ಈಗ ನಾವು ಜಾಸ್ತಿ ಮಾತಾಡೇನು ಪ್ರಯೋಜನ ಇಲ್ಲ. ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ.
ನಾವು ಅಯ್ಯೋ ಇವಾಗ ಕೆಲವೊಬ್ರು ಅಂತಾರೆ ಯಾವ ರೀತಿ ಇವ್ರು ಬೆಳೆದ್ರು, ನಾನ್ ಹೇಳೋದು ಸೋಷಿಯಲ್ ಮೀಡಿಯಾದಲ್ಲಿ ಇವ್ರು ಬೆಳಿತವ್ರೆ, ಬೆಳಿಗ್ ವಿಡಿಯೋ ಮಾಡ್ತಾರೆ ಅಂತ ನೀವ್ ಯಾವ್ದೇ ಕಾರಣಕ್ಕೂ ಅನ್ಕೋಕ್ ಹೋಗ್ಬೇಡಿ.
ಬೆಳಿಕ್ ವಿಡಿಯೋ ಮಾಡ್ತವ್ರೆ ಅಂತ ಮಾತ್ರ ತಿಳ್ಕೊಬೇಡಿ, ಯಾವುದೇ ಕಾರಣಕ್ಕೂ ತಿಳ್ಕೊಬೇಡಿ.
ನಿಮಗ ಆ ತರ ಮೈಂಡ್ ಬರ್ಬಾರ್ದು. ಯಾವ ರೀತಿ ಗೊತ್ತಾ, ನಮ್ಗ್ ಅನ್ಸಿದಕ್ಕೆ ನಮ್ ವಿಡಿಯೋ ಮಾಡ್ತಿದೀವಿ.
ನಮ್ಗೆ ಅನ್ಸೈತೆ, ನಮ್ಗನ್ಸೈತೆ, ಏನ್ ಅನ್ಸೈತೆ,
ಈಗ ಜನಗಳು ಯಾವ ರೀತಿ ಗೊತ್ತಾ, ಓ ಇವ್ರು ಸಡನ್ ಆಗಿ ಸಮೀರ್ ಅವರು ವಿಡಿಯೋ ಮಾಡಾದ್ಮೇಲೆ ಇವ್ರು ವಿಡಿಯೋ ಮಾಡಿದ್ರು ಫೇಮಸ್ ಆಗುತ್ತೆ, ಆ ಯಾವ್ದು ಇಂಟೆನ್ಷನ್ ನಮ್ ತಲೆಯಲ್ಲಿ ಯಾವ್ದು ಇಲ್ವೇ ಇಲ್ಲ.
ಫೇಮಸ್ ಐತೆ, ಚಿಂತೆ ಇಲ್ಲ. ನಮಗ್ ಬೇಕಾಗಿರೋದೇನು, ಅದೊಂದು ಆತ್ಮಕ್ಕೊಂದು ಶಾಂತಿ.
ಏನು ನಮ್ ಕರ್ತವ್ಯ,
ಅಲ್ಲಿ ಯಾರ್ಯಾರು ಕಷ್ಟಪಟ್ಟವ್ರೆ ಅವ್ರಿಗೆಲ್ಲ ಒಂದು ನ್ಯಾಯ.
ನಮ್ ಕರ್ತವ್ಯ ನಾವ್ ಮಾಡ್ತಿದೀವಿ.
ಅನ್ಯಾಯ ಮಾಡಿರೋರು ಅಲ್ಲೇ ಮಣ್ಣಾಗ್ಬಿಡ್ಲಿ ಅಂತ ದೇವರು ಆತ ತಂದೆ ಮಂಜುನಾಥನ ಹತ್ರ ನಾವು ಪ್ರಾರ್ಥನೆ ಮಾಡಿ ನಾವು ನೆನ್ಸ್ಕೊಳ್ಳೋ ಕ್ಷಣ ಇಲ್ಲ, ನಾವು ನೆನ್ಸ್ಕೊತಾನೆ ಇರ್ತೀವಿ.
ಆ ಸನ್ನಿಧಾನದಲ್ಲೇ ತಾನೇ ಹುಡ್ಗಿಗ್ ಅನ್ಯಾಯ ಆಗಿದ್ದು.
ಏನು ಈ ಕೇಸ್ ಬಗ್ಗೆ ಏನು ತಿರುವೇ ಇಲ್ಲ. ತಿರುವು ಬಂದಾಯಿತು, ತಿರುವು ಸಾಕ್ಷಿ ಎಲ್ಲ ಬಂದಾಯ್ತು,
ಸಮೀರ್ ಅವ್ರು ಹೇಳೋರಲ್ಲ, ಈ ಸಲಿ ಶಿವ ತಾಂಡವ ಆಡೋದೆ ಅಂತ. ಆಡ್ತಾರೆ, ಆಡಿಸ್ತಾರೆ.
ಆಡಿಸ್ತಾನೆ. ಯಾಕಂದರೆ ಆ ರೂಪ ಸಮೀರ್ಗೆ ಎಷ್ಟು ಆ ಇದು ರೂಪ ಅನ್ನೋದಕ್ಕಿಂತ ಆ ಶಕ್ತಿ ಸಮೀರ್ ಅವ್ರಿಗೆ ಎಷ್ಟು ಪವರ್ ಕೊಡ್ತಾ ಇದೆ ಅಂತಂದರೆ, ನೀನು ಮಾಡು, ನಾನು ಹಿಂದೆ ಇದ್ದೀನಿ ಆ ಒಂದು ಕಾರಣಕ್ಕೆ ಅವ್ರು ಮಾಡ್ತಾ ಇರೋದು.
ಅವರೇ ಬಾಯ್ಬಿಟ್ಟು ಹೇಳೋರಲ್ಲ, ದೈವ ಶಕ್ತಿ ದೈವ ಶಕ್ತಿ ಅಂತ.
ಮತ್ತು ಅವ್ರು ಏನೇ ಒಂದು ಸಂಕಷ್ಟಕ್ಕೆ ಸಿಗಾಕಂದ್ರು ಆ ಶಕ್ತಿ ಅವ್ರನ್ನ ಬಿಡ್ಸ್ಕೊ ಬರ್ತೈತೆ.
ದಯವಿಟ್ಟು ನಿಮ್ಮ ಹತ್ರ ಕೇಳ್ಕೊಳ್ಳೋದೇ ನಾನು ಇಷ್ಟು, ಅವ್ರ ಹಿಂದೆ ನಿಂತ್ಕೊಳ್ಳಿ ಅಂತ ನಿಮ್ಮ ಹತ್ರ ಅಂದ್ರೆ ನಾವಿಬ್ರು ನಿಮ್ಮ ಹತ್ರ ನಾವು ಬೇಡ್ಕೊಂತೀವಿ.
ಅವ್ರ ಹಿಂದೆ ನಿಂತಿರೋರಿಗೆಲ್ಲ
ಯಾಕಂತಂದ್ರೆ ನಾವೀಗ ಈ ಟೈಮಲ್ಲಿ ಸಮೀರ್ ಅವ್ರ ಹಿಂದೆ ನಾವು ನಿಂತ್ಕೊಂಡಿಲ್ಲ ಅಂತಂದ್ರೆ
ಕುಗ್ಗಿಸ್ಬಿಡ್ತಾರೆ ಅವ್ರನ್ನ.
ಕುಗ್ಗಿಸ್ಬಿಡ್ತಾರೆ. ಅವ್ರಿಗಿನ್ನೂ ಜೀವ ಬೆದರಿಕೆ ಆಗ್ಲಿ, ಮತ್ತೊಂದಾಗ್ಲಿ, ಇನ್ನೊಂದಾಗ್ಲಿ, ಪ್ರತಿಯೊಂದ್ರಲ್ಲೂ ಹೇಳಿ ಎದುರಿಸ್ತಾರೆ.
ನಾವು ಸರ್ಕಾರಕ್ಕೆ ಬೇಡ್ಕೊಳ್ಳೋದೇ ಎಷ್ಟು, ಸರ್ಕಾರಕ್ಕೆ ಬೇಡ್ಕೊಳ್ಳೋದೇ ಎಷ್ಟು.
ಸರ್ಕಾರನು
ನೀವು ಹೆಣ್ಣಿಗೆ ಈಗ ಮಾಡಿದಿರಿ ಗೊತ್ತಾ, ಈ 2000 ರೂಪಾಯಿ ಅದು ಇದು ಅವೆಲ್ಲ ಇರಲಿ, ಅವೆಲ್ಲ ನಿಮಗೆ ಬಿಟ್ಟಿದ್ದು.
ಗೃಹಲಕ್ಷ್ಮಿ ಯೋಜನೆ,
ಆದರೆ ಅದೇ ಹೆಣ್ಣಿಗೆ ಇರೋದು. ಆ ಟೈಮಲ್ಲಿ ನಿಮ್ಮ ಸರ್ಕಾರ ಇರಲಿಲ್ಲ. ಆದರೆ ನಿಮ್ಮ ಸರ್ಕಾರದ ಟೈಮಲ್ಲಿ ನ್ಯಾಯ ಸಿಕ್ಕಿದ್ರೆ ಈ ಸರ್ಕಾರದ ಟೈಮಲ್ಲಿ ಇಂಥವ್ರು ನ್ಯಾಯ ಕೊಡ್ಸೋರು ಅಂತ ಹೊಗಳಿಕೆ ನಿಮಗಿರುತ್ತೆ. ಇದೊಂದು ಮಾಡಿ ದಯವಿಟ್ಟು, ಅದೊಂದು ಹೆಣ್ಣಿಗೆ ನ್ಯಾಯ ಸಿಕ್ಕಿ ಅದರ ಆತ್ಮಕ್ಕೆ ಶಾಂತಿ ಸಿಗುವಂಗೆ ಮಾಡ್ಕೊಳ್ಳಿ, ಅಷ್ಟೇ ನಾವು ಕೇಳ್ಕೋದು.
ಈಗ ನಮ್ಗೆ ಭಯ ಯಾವ ರೀತಿ ಗೊತ್ತಾ, ಸದ್ಯ ನಮ್ಗೆ ಇವಾಗ ಇನ್ನೂ ಮಕ್ಳು ಹುಟ್ಟಿಲ್ಲ, ಮುಂದೊಂದ್ ದಿನ ಮಿಸ್ ಆಗಿ ಹೆಣ್ಣು ಪಾಪು ಹುಟ್ಟಿ ಅದು ಬೆಳೆದು ದೊಡ್ಡೋಳಾಗಿ ಅದು ಒಂದ್ ಹಂತಕ್ಕೆ ಅಂತ ಬರ್ತಿರ್ಬೇಕಾದ್ರೆ ನಮ್ಗೆ ಜೀವಕ್ಕೆ ಎಷ್ಟು ಭಯ ಇರುತ್ತೆ ಹೇಳು.
ಯಾರ್ಯಾರು
ಎಲ್ಲಿ ನನ್ ಮಗಳು ಈ ರೀತಿ ಆಗ್ಬಿಡ್ತಾಳೆ.
ಇದು ಒಂದೇ ಕೇಸಲ್ಲ, ಕರ್ನಾಟಕದಲ್ಲಿ ತುಂಬ ಇದ್ದಾವೆ. ಯಾಕೆ ಅಂತ ಗೊತ್ತಿಲ್ಲ, ನಮ್ಮ ಕಾನೂನೇ ಸರಿ ಇಲ್ಲ ಮೊದಲಾಗಿ ಹೇಳ್ಬೇಕು ಅಂತಂದ್ರೆ.
ಅವ್ರನ್ನ ಮಧ್ಯಪ್ರದೇಶ್,
ಔಟ್ ಆಫ್ ಕಂಟ್ರಿಲೆಲ್ಲ ನೋಡಿದ್ಬೇಕು ನೀವೆಲ್ಲ.
ಉತ್ತರ ಪ್ರದೇಶಲ್ಲಿ ನೋಡೋಗಿ ಮಾಡಿದವ್ರನ್ನ ಗುಂಡಿಟ್ಟಾರೆ. ಯಾಕೆ ಹೇಳ್ರಿ? ಆ ಹೆಣ್ಣು ಮಗು ಸತ್ತ ಮೇಲೆ ಮಾಡ್ದವ್ನು ಯಾಕೆ ಸಾಯ್ಬಾರ್ದು? ಅವನು ಚೆನ್ನಾಗಿ ಜೈಲಲ್ಲಿ ತಿನ್ಕೊಂಡ್ ಉಣ್ಕೊಂಡ್ ಚೆನ್ನಾಗಿದ್ದು ವಾಪಸ್ ಈಚೆ ಬಂದು ಇನ್ನೊಂದು ನಾಲ್ಕು ಜನ ಇನ್ನೊಂದು ನಾಲ್ಕು ಜನ ಅವ್ರು ಅಲ್ವಾ?
ಕಾನೂನು ಗೊತ್ತಿರಲ್ಲ.
ಅಲ್ಲಿಗಂಟ ಹೋಗ್ಬಾರ್ದು. ತಂದು ಅದೇ ಹೆಣ್ಮಗಳ ಮುಂದೆ ನಿಲ್ಲಿಸಿ ಅವಳ ಕೈಲೇ ಗನ್ ಕೊಟ್ಟು ಬೇಕು.
ಅವಾಗ ಅವಳಿಗೆ ಜೀವಕ್ಕೆ ಸಮಾಧಾನ, ತೃಪ್ತಿ, ಸತ್ತಿರೋರ್ಗೂ ಕೂಡ ಆತ್ಮಕ್ಕೆ ಶಾಂತಿ ಅವಾಗೆ ಸಿಗೋದು.
ಅವ್ಳ ತೃಪ್ತಿ ತೃಪ್ತಿ. ಯಾಕೆ ಹೇಳಿ? ಅವರು ಆ ಹೆಣ್ಣುಮಗಳಿಗೆ ಕಷ್ಟ ಕೊಡಬೇಕಾದ್ರೆ ಅವ್ರು ಎಷ್ಟು ನೋವು ಅನುಭವಿಸಿರ್ತಾರೆ, ಅದೇ ನೋವು ಇವರು ಅವ್ರು ಕೊಡ್ಬೇಕಾದ್ರೆ ಅವ್ರಿಗೆ ತಿಳಿಯುತ್ತೆ. ಅದೆಲ್ಲ ಮಾತಾಡೇನು ಪ್ರಯೋಜನ ಇಲ್ಲ.
ಏನಿಲ್ಲ, ನಿನ್ಗಾಗಿದ್ದು ನನ್ಗ ಅನುಭವ ಆದಾಗ್ಲೇ ನಿನ್ನ ಅನುಭವ ಏನಾಗದೆ ಅಂತ ನನಗ್ ಗೊತ್ತಾಗೋದು.
ಏನಂತಂದರೆ ಕರ್ನಾಟಕದಲ್ಲಿ ತುಂಬ ಇದಕ್ಕೆಲ್ಲ ಒಂದು ಕೊನೆ ಅಂತ್ಯ ಆಡಬೇಕು. ಹಾಂ, ಅದೊಂದೇ ನಾವು ಕೇಳ್ಕೊಳ್ಳೋದು. ಇದೊಂದೆಲ್ಲ ನಾವು ಸಣ್ಣ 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 ಮಕ್ಕಳನ್ನು ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ನೀಚ ಆಗ್ಬಿಟ್ಟೈತೆ ಅಂತಂದರೆ ಸಣ್ಣ ಮಕ್ಕಳನ್ನೂ ಬಿಡಲ್ಲ ಅಂತಂದರೆ ಎಷ್ಟು ಬರ್ಗೆಟ್ಟಿರ್ಬೇಡ.
ನಾವು ಎಲ್ಲೋ ಒಂದ್ ಕಡೆ ಕೇಳಿದ್ವಿ ಅಲ್ಲ ಚನ್ನಮ್ಮ, ಇರೋ ನಿಮಿಷ.
ಹಾಂ, ಅಲ್ಲ, ಅವ್ರ ಅಕ್ಕ ತಂಗಿ, ಅವ್ರ ಹುಟ್ಸಿದ ತಾಯಿ ಕೂಡ ಹೆಣ್ಣು, ಅವ್ರ ಮೇಲೆ ಅವ್ರ ರೀತಿ ಮನೋಭಾವ ಬರಲ್ವಾ? ಹಾಂ, ಯಾಕಿಷ್ಟು ಸರ್ಕಾರ ಈ ರೀತಿ ಕರೆಕ್ಟಾಗಿ ಕ್ರಮ ಕೈಗೊಳ್ಳೋದಕ್ಕೆ ಹಿಂಗಾಯ್ತಿದ್ದು ಏನು ಒಂದು ಗೊತ್ತಾಯ್ತಲ್ಲ. ಮಾತ್ರ ಅನ್ನೋದಕ್ಕೆ ಒಂದು ಕರೆಕ್ಟಾಗಿರೋ ಉತ್ತರ ಕೊಟ್ಟರೆ ಮಾತ್ರ ನಮ್ಮ ಕರ್ನಾಟಕ ಮೇಲೆ ನಿಂತಿರುತ್ತೆ, ಹೆಣ್ಮಕ್ಳ ಮೇಲೆ ಗೌರವ ಕೊಡೋದಕ್ಕೆ.
ಇನ್ನೊಂದೇನು ಗೊತ್ತಾ ವಿಚಾರ ನಿಮ್ಗೆ?
ಇಲ್ಲ ಅಂದರೆ ಈಗ ನೋಡ್ತಾವಿ
ಎಲ್ಲೋ ಒಂದ್ ಕಡೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಕೇಳಿದ ಮಟ್ಟಿಗೆ ಈಗ ನಮ್ಮ ಕಲಿಯುಗ ಮಧ್ಯಂತ್ರನೋ ಇಲ್ಲ ಅಂತಿಮ ಅಂತನೋ ನಮಗ್ ಗೊತ್ತಿಲ್ಲ, ಸರಿನಾ? ನಾನು ಹೇಳೋದು, ನಾನು ಕೇಳಿದ ಪಟ್ಟಿಗೆ ನಮ್ಮ ಕಲಿಯುಗ ಅಂತ್ಯ ಆಗೋ ಒತ್ತತ್ರ ಬತ್ತಿದ್ದಂಗೆನೆ ಕಾಮುಕರು ಜಾಸ್ತಿ ಐತಾರೆ, ಮೋಸ, ವಂಚನೆ, ದರೋಡೆಕೋರರು ಪ್ರತಿಯೊಬ್ರು ಜಾಸ್ತಿ ಐತಾರೆ ಅಂತ ಕೇಳಿದ್ದೆ.
ನಿಜ ಆಯ್ತಾ ಅದು.
ಈಗ ನಿಜ ಆಯ್ತಾ ಅದದು.
ನಾವು ಕೇಳ್ಕೊಳ್ಳೋದು ಇಷ್ಟೇ, ಈ ಅತ್ಯಾಚಾರಗಳಿಗೆಲ್ಲ ಒಂದು ಕೊನೆ ಕಾಣಬೇಕು. ಮತ್ತು ಆ
ನಮ್ಮ ದೇಶದಲ್ಲಿ ಕಾಮುಕರು ಇರೋವರೆಗೂ ನಮ್ಮಂಥವ್ರು ನಾವು ಸ್ವತಂತ್ರವಾಗಿ ಓಡಾಡಕ್ಕೆ ಆಗಲ್ಲ. ನಮ್ಮಂತ ಹೆಣ್ಮಕ್ಳು
ತಾಯಿಗೆ ಒಂದು ನ್ಯಾಯ ಸಿಗಬೇಕು, ಅದೊಂದೇ ನಾವು ಕೇಳ್ಕೋದು. ಇನ್ನೇನಕ್ಕೂ ವಿಡಿಯೋ ಮಾಡ್ತಲ್ಲ.
ಈಗ ಅವ್ರಿಗೆ ಆ ಸೌಜನ್ಯ ಅವ್ರಿಗೆ ನ್ಯಾಯ ಸಿಕ್ಕಿದ್ರೆ ಪ್ರತಿಯೊಂದು ಹೆಣ್ಣಿಗೂ ನ್ಯಾಯ ದೊರಕ್ತಂಗೆನೆ. ಈಗ ಏನ ಅವ್ರಿಗೆ ಆಗೈತು ಅನ್ಯಾಯ, ಪ್ರತಿಯೊಂದು ಹೆಣ್ಣಿಗೂ ಕೂಡ ಸೌಜನ್ಯ ಅವ್ರಿಗೆ ನ್ಯಾಯ ದೊರಕಿಸ್ಕೊಟ್ರೆ ಪ್ರತಿಯೊಂದು ಹೆಣ್ಣಿಗೂ ನ್ಯಾಯ ದೊರಕಿಸ್ಕೊಟ್ಟಂಗೆ. ನೀವು
ಫಸ್ಟು ಅದನ್ನು ಸರಿ ಮಾಡಿ, ಆಟೋಮೆಟಿಕ್ಕಾಗಿ ಎಲ್ಲ ಸರಿ ಹೋಯ್ತವೆ.
ಯಾಕೆ ಇಷ್ಟೊಂದು ಧರ್ಮಸ್ಥಳದಿಂದ ಈ ರೀತಿ?
ಯಾಕಂದರೆ ಇದು ನಿನ್ನೆ ಮೊನ್ನೆ ಕೇಸಲ್ಲ, 14 ವರ್ಷದಿಂದ ಬರ್ತೈತೆ ಅಂತಂದರೆ ಲೆಕ್ಕ ಹಾಕೊಳ್ಳಿ, ಅದಕ್ಕೊಂದು ಅಂತ್ಯ ಸಿಗಬೇಕು ಅಂತಲೇ ಅದು ಬರ್ತಾ ಇರೋದು, ಬೇರೆ ಏನೂ ಕಾರಣ ಇಲ್ಲ. ಅಂತ್ಯ ಸಿಗಬೇಕು ಅಂತಲೇ ಬರ್ತಾ ಇರೋದು.
ನಾವಂತೂ ನೀವೇನಾದ್ರೂ ಅನ್ಕೊಳ್ಳಿ, ಮೂಢನಂಬಿಕೆ ಅಂತನಾರು ಅನ್ಕೊಳ್ಳಿ, ಮತ್ತೊಂದಾರು ಅನ್ಕೊಳ್ಳಿ, ನಮ್ಗೆ ದೇವ್ರ ಮೇಲೆ ಅಪಾರ ಭಕ್ತಿ.
ನಾವು ದೇವ್ರನ್ನ ಅತಿಯಾಗಿ ನಾವು ನಂಬ್ತೀವಿ. ನೀವು ಏನೇ ಒಂದ್ ಮಾಡಿದ್ರು ಇದು ದೇವ್ರ ಲೆಕ್ಕದಿಂದನೇ ನಮಗ್ ಗೊತ್ತು ಅನ್ನೋ ಒಂದು ನಮ್ಗೆ ಮನೋಭಾವನೆ. ಈಗ ಸಮೀರ್ ಅವ್ರಿಗೂ ಕೂಡ ಪದೇ ಪದೇ ಅದೇ ತರ ಕೇಸ್ನ ತಗೊಂಡು ಈ ರೀತಿ ವಿಡಿಯೋ ಮಾಡ್ತಿರೋದು ಅದು ನ್ಯಾಯ ಸಿಗ್ಬೇಕು ಅಂತಾನೆ.
ಅದು ನ್ಯಾಯ ಸಿಗ್ಬೇಕು ಅಂತಾನೆ ಮಾಡ್ತಾ ಇರೋದು.
ಅಂದ್ರೆ ದೈವ ಶಕ್ತಿ ಅವ್ರಿಗೆ ಯಾವ್ದೋ ರೂಪದಲ್ಲಿ ತಿಳಿ ಹೇಳ್ತವ್ರೆ, ಯಾವ್ದೋ ರೂಪದಲ್ಲಿ ಅವ್ರಿಗೆ ಬಂದು ಕಿವಿ ಮುಟ್ಟಿಸ್ತವ್ರೆ ಅಷ್ಟೇನೆ.
ಸೌಜನ್ಯ ಶಕ್ತಿ ಹಿಂದೆ ಆ ಧರ್ಮಸ್ಥಳ ಮಂಜುನಾಥನೂ ನಿಂತಿದ್ದಾರೆ. ಯಾಕಂದರೆ ಆ ಧರ್ಮಸ್ಥಾನದಲ್ಲೇ ಆ ರೀತಿ ಆಗೈತೆ, ಅಷ್ಟೊಂದು ಕೇಸ್ಗಳು ನಡೆದೈತೆ ಅಂತಂದರೆ ಅದಕ್ಕೆಲ್ಲ ಅಂತ್ಯ ಅವರೇ ಆಡಬೇಕು. ಯಾಕಂದರೆ ಆ ಸ್ಥಾನದಲ್ಲಿ ಎದ್ದು ನಿಂತಿರೋರು ಅವರೇ, ಅವರೇ ಅಂತ್ಯ ಆಡಬೇಕು, ಅವರೇ ಕ್ಲಿಯರ್ ಮಾಡಬೇಕು ಅಂತ ಎಲ್ಲ ಡಿಸೈಡ್ ಆಗಿ ಈಗ ಅಂತ್ಯ ಕೊನೆ ಇನ್ನೇನು ಫುಲ್ ಸ್ಟಾಪ್ ಇಡೋ ಮೂಮೆಂಟಿಗೆ ಬಂದೈತೆ. ಅದೊಂದನ್ನು ಸಕ್ಸಸ್ ಆದರೆ
ನಾನು ಹೇಳಿರೋ ಹಾಗೆ ಈ ಕೇಸಲ್ಲಿ ಏನಾದ್ರೂ ಸೌಜನ್ಯ ಅವ್ರಿಗೆ ಕೇಸು ಅವ್ರ ಪರವಾಗಿ ನಿಂತು ಅವ್ರಿಗೆ ನ್ಯಾಯ ದೊರಕೊಟ್ರೆ, ನಿಜವಾಗ್ಲೂ ಹೇಳ್ತಿರೋದು, ಮದ್ದೂರಮ್ಮನ ದೇವಸ್ಥಾನಕ್ಕೆ ಹೋಗಿ ಅದನ್ನು ಕೂಡ ನಿಮಗೆ ಆ ಕೇಸ್ ಗೆದ್ದಾಗ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೇ ಮಾಡ್ತೀನಿ ನಾನು. ಮದ್ದೂರಮ್ಮನ್ಗೆ ಹೋಗಿ ಆ ನೆಲದ ಮೇಲೆ ನಾನು ಊಟ ಮಾಡೇ ಮಾಡ್ತೀನಿ ಅವಳ ಸನ್ನಿಧಾನದಲ್ಲಿ. ಈ ಕೇಸ್ ಗೆದ್ರೆ ಆ ಹರಕೆ ನಾನು ಹೊತ್ಕೊಂಡಿದ್ದೀನಿ ಇವಾಗ.
ನಾವಿನ್ನೇನು ಏನು ಮಾತಾಡಿ ಏನು ಪ್ರಯೋಜನ ಇಲ್ಲ. ಎಲ್ರಿಗೂ ಧನ್ಯವಾದಗಳು. ಇಷ್ಟೊತ್ತು ಗಂಟ
ಅದ್ರಾಗ ನಿಮ್ದುಗಂತೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಪ್ರತಿಯೊಬ್ಬರೂ ಒಂದು ಗಂಡೇ ಆಗಲಿ, ಒಂದು ಹೆಣ್ಣೇ ಆಗಲಿ, ಒಂದು ಮಕ್ಕಳೇ ಆಗಲಿ, ಪ್ರತಿಯೊಬ್ಬರೂ ಕೂಡ ನೀವು ವಾಯ್ಸ್ ರೈಸ್ ಮಾಡಲೇಬೇಕು. ಯಾಕಂತಂದ್ರೆ ಇವತ್ತು ಆ ಮನೆಗಾಗಿದ್ದ ಹೆಣ್ಮಗುಗೆ ಅನ್ಯಾಯ ನಮ್ಮ ಮನೆಗೆ ಆಗ್ಬಾರ್ದು.
ನಾಳೆ ನಮ್ಮ ಮನೆಗೆ ಆಗಬಾರ್ದು.
ಅದೇ ಒಂದು ಉದ್ದೇಶದಲ್ಲಿ ನಾವು ಈ ವಿಡಿಯೋ ಮಾಡ್ತಾ ಇರೋದು.
ಒಂದು
ನಾವು
ಮುಂದೆ ಯೋಚನೆ ಮಾಡಿ, ಇವತ್ತು ಆ ಮನೆಗಾಗಿದ್ದು ನಾಳೆ ನಮ್ಮ ಮನೆ ಹತ್ರನೂ ಬಂದೇ ಬರುತ್ತೆ. ಅರ್ಥ ಆಯ್ತಿದ್ದ? ಆ ಮನೆಯಲ್ಲೇ ಕೊನೆ ಕಾಣಿಸ್ಬಿಟ್ರೆ ನಮ್ಮ ಮನೆ ಹತ್ರ ಬರಲ್ಲ. ಅರ್ಥ ಆಯ್ತಿದ್ದ?
ನಮ್ಮ ದೇಶನ ನಾವು ಚೆನ್ನಾಗಿ ರೂಪಿಸ್ಕೋಬೇಕು ಅಂತಂದ್ರೆ ಇಂಥ ಬೇವರ್ಸಿಗಳನ್ನ
ಅಷ್ಟೇ, ಇನ್ನೇನು ಇಲ್ಲ. ಫಸ್ಟು ಮಾಡೋರ್ನ ಅವ್ರ ಕೈಲೇ ಶಿಕ್ಷೆ ಕೊಡಿಸ್ಬೇಕು ಅಷ್ಟೇ, ಇನ್ನೇನು ಇಲ್ಲ. ಏನಿಲ್ಲ, ನಾವಂತೂ ಸಮೀರ್ MD ಅವರಿಂದ ಯಾವಾಗಲೂ ಇದ್ದೇ ಇರ್ತೀವಿ, ಅಭಿಮಾನಿಗಳು ನಾವು.
ಅವರ ಅಪ್ಪಟ ಅಭಿಮಾನಿಗಳು ಇಬ್ರು ಕೂಡ.
ಯಾಕಂತಂದರೆ ಅವ್ರು ಹೇಳೋ ಪ್ರತಿಯೊಂದು ಕೇಸ್ಗಳು ನಮಗೆ ಇಲ್ಲಿಗೆ ಹೋಗಲ್ಲ, ಇಲ್ಲಿಗೆ ಹೋಯ್ತವೆ. ಅವ್ರು ಹೇಳೋದು ಸತ್ಯ ಅಂತ ನಾವು ಹೇಳು
ಪ್ರತಿಯೊಂದು ವಿಡಿಯೋ ಅವ್ರದ್ದು. ಮುಂಚೆ ಒಂದು ಸಮೀರ್ MD channel ಒಂದಂತೂ ಇತ್ತು, ಈಗ ದೂತ ಚಾನಲ್ ಅಂತ. ಅವರ ಪ್ರತಿಯೊಂದು ಚಾನಲ್ ಅಲ್ಲಿ ಇರುವಂತ ವಿಡಿಯೋಗಳನ್ನ ನಾವು ಇದುವರೆಗೂ ಪಿನ್ ಟು ಪಿನ್ ಮಿಸ್ ಮಾಡದಂತೆ ಪ್ರತಿಯೊಂದು ವಿಡಿಯೋನು ನಾವು ನೋಡಿದೀವಿ ಇಲ್ಲಿವರೆಗೂ. ಆದ್ರೆ ನಮ್ಗೆ ಬೇರೆ ಕೇಸ್ ಕೇಳಿದಾಗ ನಮ್ಗೆ ಯಾವ ರೀತಿನೂ ಅದು ನಮ್ಗೆ ಪಟ್ಟಂತ ನಮ್ಗೆ ಅಂದ್ರೆ ಮುನ್ನೆಚ್ಚರಿಕೆ ಕೊಟ್ಟಿಲ್ಲ.
ಅಂದರೆ ಅದು ನಡೆದೋಗಿರೋ ಕೇಸ್ ಬಗ್ಗೆ ಹೇಳ್ತಿದ್ರು, ಇದು ರನ್ನಿಂಗ್
ನಮ್ಗೆ ನಡೆದು ಮುಗ್ದೋಗಿರೋ ಕೇಸ್ಗಳ ಬಗ್ಗೆ ಮಾತಾಡ್ತಿದ್ರು, ಈಗ ರನ್ನಿಂಗ್ ಆಗಿರೋ ಮಾತಾಡಿದ್ರಲ್ಲ, ನಮಗೂ ಒಂದ್ ಸ್ವಲ್ಪ ಮುನ್ನೆಚ್ಚರಿಕೆ ತಗೊಂಡ್ವಿ ನಾವೂನು ಕೂಡ.
ಇರೋ ಕೇಸ್ ಬಗ್ಗೆ ಮಾತಾಡಿದ್ರು ಅಂತಂದರೆ ಎಲ್ಲರೂ ಸಮೀರ್ MD ಹಿಂದೆ ನಿಲ್ಲೋಣ ಅವ್ರ ಜೊತೆ. ಈ ಕೇಸ್ಗಾಗಿ ಸೌಜನ್ಯವರ ಒಂದು ಆತ್ಮಕ್ಕೆ ಶಾಂತಿ ಸಿಕ್ಕಿ ಅದಕ್ಕೊಂದು ನ್ಯಾಯ ಸಿಗಲಿ ಅಂತ ಎಲ್ಲರೂ ಹೋರಾಡೋಣ. ಇಷ್ಟೊತ್ತು ಗಂಟ ನಮ್ಮ ವಿಡಿಯೋನ ಕುಂತ್ಕೊಂಡು ನೀವು ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.
ಇವಾಗ ನಾವು ಆದಷ್ಟು ಸೋಷಿಯಲ್ ಮೀಡಿಯಾ ಬಳಸಿದ್ರೇನೆ ತಲುಪುತ್ತೆ.
ಎಲ್ಲರೂ
ಈ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಮಾಡೋಂಥ ವಿಡಿಯೋಗಳು ನೀವು ಮನೇಲಿ ಕುತ್ಕೊಂಡು ಅಂದ್ರೆ ಅವ್ರ ಮರೆಯಾಗಿ ಊರುಗಳಲ್ಲಿ ಪ್ರತಿಭಟನೆ ಮಾಡಿದ್ರೆ ಗೊತ್ತಾಗಲ್ಲ. ಈಗ ಏನಿದ್ರು ಸೋಷಿಯಲ್ ಮೀಡಿಯಾದಲ್ಲಿ ನಾವ್ ಏನ್ ಮಾಡಾಕ್ತಿವೋ ಪ್ರತಿಯೊಬ್ರು ಕೂಡ ನೋಡ್ತಾರೆ. ಒಂದು ಅಲ್ಲಿವರೆಗೂ ಮುಟ್ಟುತ್ತೆ.
ಸಮೀರ್ MD ಹಿಂದೆ ಎಲ್ಲರೂ ನಿಂತ್ಕೊಳ್ಳಿ, ಅಷ್ಟೇ ನಾವು ಕೇಳ್ಕೊಳ್ಳೋದು. ಎಲ್ರಿಗೂ ಧನ್ಯವಾದಗಳು.
ಧನ್ಯವಾದಗಳು.